S I T ಬಗ್ಗೆ ಕುಮಾರಸ್ವಾಮಿಗೆ ಇರುವಂತಹ ಭಯ ಏನು? ಭಯ ಇರೋದು ತನಿಖೆ ಬಗ್ಗೆನೋ ಅಥವಾ ಆ ವ್ಯಕ್ತಿ ಬಗ್ಗೆನೋ? ಕೋರ್ಟ್ನಲ್ಲಿ ಯಾವಾಗ ವಿಚಾರಣೆ ನಡೆಯುತ್ತೋ ಏನೋ, ಅಲ್ಲಿವರೆಗೂ ಕುಮಾರಸ್ವಾಮಿ ಎದೆ ಡವ ಡವ. ಕೇತಗಾನಹಳ್ಳಿ ಭೂ ಒತ್ತುವರಿ ಪ್ರಕರಣ ಕುಮಾರಸ್ವಾಮಿ ಅವರನ್ನ ವಿಚಲಿತರನ್ನಾಗಿ ಮಾಡಿದೆಯಾ? ತನಿಖೆ ಮೇಲೆ ಡಿ ಕೆ ಶಿವಕುಮಾರ್ ಪ್ರಭಾವ ಬೀರ್ತಾರೆ ಅನ್ನುವಂತಹ ಆತಂಕ, ಭಯ ಏನಾದರೂ ಕುಮಾರಸ್ವಾಮಿ ಅವರನ್ನ ಕಾಡ್ತಿದೆಯಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕೇತಗಾನಹಳ್ಳಿ ಭೂ ಒತ್ತುವರಿ ಪ್ರಕರಣದ ಚಿಂತೆ ಶುರುವಾದಂತಿದೆ. ಚಿಂತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಭಯ ಅವರನ್ನ ಕಾಡ್ತಿರೋ ರೀತಿಯಲ್ಲಿ ಕಾಣಿಸ್ತಿದೆ. ಯಾಕೆ ಅಂದ್ರೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ರಚನೆ ಮಾಡಿರುವಂತಹ ಎಸ್ I ಟಿಯನ್ನ ರದ್ದು ಮಾಡಿ ಅಂತೇಳಿ ಅವರು ಕೋರ್ಟ್ ಮೊರೆ ಹೋಗಿದ್ದಾರೆ. ಎಸ್ I T ಬಗ್ಗೆ ಕುಮಾರಸ್ವಾಮಿ ಅವರಿಗೆ ಇರುವಂತಹ ಭಯ ಏನು, ಅಥವಾ ಈ ಭಯಕ್ಕೆ ಬೇರೆ ಯಾವ್ದಾದ್ರು ವ್ಯಕ್ತಿ ಕಾರಣನ ಅನ್ನುವಂಥ ವಿಷಯವನ್ನು ನಾನು ಇವತ್ತು ನಿಮ್ಮ ಮುಂದೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಜೊತೆಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮೊದಲಿಗೆ ಈ ಪ್ರಕರಣ ಏನು, ಕೇತಗಾನಹಳ್ಳಿಯ ಭೂ ಒತ್ತುವರಿ ಪ್ರಕರಣ ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ಎಚ್ ಡಿ ಕುಮಾರಸ್ವಾಮಿ ಮತ್ತು ಅವರ ಸಂಬಂಧಿಗಳು ರಾಮನಗರ ಜಿಲ್ಲೆಯ ಬಿಡದಿ ಹೋಬಳಿಯ ಕೇತಗಾನಹಳ್ಳಿನಲ್ಲಿ ಸುಮಾರು ಹದಿನಾಲ್ಕು ಎಕರೆ ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಸಮಾಜ ಪರಿವರ್ತನಾ ಸಮುದಾಯ ಕೋರ್ಟ್ ಮೊರೆ ಹೋಗಿತ್ತು. ಸಮಾಜ ಪರಿವರ್ತನಾ ಸಮುದಾಯ ಅಂದ್ರೆ ಸಾಮಾಜಿಕ ಹೋರಾಟಗಾರ ಎಸ್ ಆರ್ ಹಿರೇಮಠ ಅವರ ಸಂಸ್ಥೆ. ಎಸ್ ಆರ್ ಹಿರೇಮಠ ಬಗ್ಗೆ ನಾನೇನು ಹೇಳಲೇಬೇಕಾಗಿಲ್ಲ. ಬಹಳ ಖಡಕ್ ಆಗಿರುವಂತಹ ವ್ಯಕ್ತಿ, ಯಾರ ಜೊತೆಗೂ ರಾಜಿ ಮಾಡ್ಕೊಳ್ಳದಿರುವಂತಹ ವ್ಯಕ್ತಿ, ಕಾನೂನು ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯುವಂತಹ ವ್ಯಕ್ತಿ. ಅದರಿಂದಾಗಿ ಈ ಪ್ರಕರಣ ಇಲ್ಲಿವರೆಗೆ ಬಂದಿದೆ. ಸಮಾಜ ಪರಿವರ್ತನಾ ಸಮುದಾಯದ ಅರ್ಜಿ ವಿಚಾರಣೆ ನಡೆಸಿದಂತಹ ಕೋರ್ಟ್ ಕರ್ನಾಟಕ ಲೋಕಾಯುಕ್ತ ರಿಪೋರ್ಟ್ ಅನ್ನು ಆಧರಿಸಿ ಕ್ರಮ ಕೈಗೊಳ್ಳಿ ಅಂತೇಳಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆದೇಶ ಮಾಡ್ತು. ಆದರೆ ಆಗಿದ್ದಂತಹ ಬಿಜೆಪಿ ಸರ್ಕಾರ ಇದು ಕುಮಾರಸ್ವಾಮಿ ಅವ್ರ ಕೇಸ್ ಆಗಿರುವ ಕಾರಣಕ್ಕೋಸ್ಕರ ಯಾವ ಕ್ರಮವನ್ನು ಕೈಗೊಂಡಿರಲಿಲ್ಲ. ಸೊ ಎಸ್ ಆರ್ ಹಿರೇಮಠ್ ಮತ್ತೆ ಸಮಾಜ ಪರಿವರ್ತನಾ ಸಮುದಾಯ ಸ್ವಲ್ಪ ದಿನ ಕಾದ್ರು, ಅನಂತರ ಮತ್ತೆ ಕೋರ್ಟ್ಗೆ ಮೊರೆ ಹೋದ್ರು. ಕೋರ್ಟ್ ಹೇಳಿದ್ರೂ ಕೂಡ ಇವರು ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿಲ್ಲ, ರಾಜ್ಯ ಸರ್ಕಾರ ಏನು ಕ್ರಮವನ್ನು ಕೈಗೊಂಡಿಲ್ಲ, ಕಂದಾಯ ಇಲಾಖೆ ಏನೂ ಮಾಡಿಲ್ಲ ಅನ್ನುವಂತಹ ಆಕ್ಷೇಪವನ್ನು ಎತ್ತಿದ್ರು. ಜೊತೆಗೆ ಕೋರ್ಟ್ ಹೇಳಿದ್ರೂ ಮಾಡಿಲ್ಲ ಅನ್ನುವ ಕಾರಣಕ್ಕೋಸ್ಕರ ನ್ಯಾಯಾಂಗ ನಿಂದನೆ ದೂರನ್ನ ದಾಖಲಿಸಿದ್ರು. ಆಗ ಮತ್ತೊಮ್ಮೆ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಚಾಟಿ ಬೀಸ್ತು, ತರಾಟೆಯನ್ನು ತೆಗೆದುಕೊಳ್ತು. ಅಂದ್ರೆ ತಾನು ನಿರ್ದೇಶನ ನೀಡಿದ್ರು ಕೂಡ ಯಾಕೆ ಕ್ರಮವನ್ನು ಕೈಗೊಂಡಿಲ್ಲ ಈ ಪ್ರಕರಣದಲ್ಲಿ ಅನ್ನುವಂತಹ ಪ್ರಶ್ನೆಯನ್ನು ಎತ್ತಿತು. ಇಮ್ಮಿಡಿಯೇಟ್ಲಿ ನೀವು ಇದನ್ನ ಸರ್ಕಾರಿ ಜಮೀನನ್ನ ಆಡಿಟ್ ಮಾಡಬೇಕು ಮತ್ತು ವಶಪಡಿಸ್ಕೊಳ್ಬೇಕು ಅನ್ನುವಂಥ ನಿರ್ದೇಶನವನ್ನ ನೀಡ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಇದೇ ಜನವರಿನಲ್ಲಿ ಒಂದು ಕಂದಾಯ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಎಸ್ ಐ ಟಿಯನ್ನ ಫಾರ್ಮ್ ಮಾಡ್ತು. ಯಾವಾಗ ಹೈಕೋರ್ಟ್ ಎರಡನೇ ಬಾರಿಗೆ ಈ ಸರ್ಕಾರಿ ಜಮೀನು ಒತ್ತುವರಿಯನ್ನ ತೆರವುಗೊಳಿಸಿ ಅನ್ನುವಂತಹ ಖಡಕ್ ನಿರ್ದೇಶನವನ್ನ ನೀಡ್ತೋ, ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ತು. ಇದೇ ಜನವರಿನಲ್ಲಿ ಒಂದು ಎಸ್ ಐ ಟಿಯನ್ನ ಫಾರ್ಮ್ ಮಾಡ್ತು. ಈಗ HD Kumaraswamy ಅವರು ಆ ಎಸ್ ಐ ಟಿ ಫಾರ್ಮ್ ಮಾಡಿರೋದೇ ಸರಿ ಇಲ್ಲ, ಅದು ಕಾನೂನಿನ ಪ್ರಕಾರವಾಗಿ ಇಲ್ಲ, ಅದರಿಂದಾಗಿ ಎಸ್ ಐ ಟಿಯನ್ನ ರದ್ದು ಮಾಡಿ ಅಂತೇಳಿ ಮತ್ತೆ ಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ಈ ಹಂತದಲ್ಲಿ HD Kumaraswamy ಅವರು ಎಸ್ ಐ ಟಿ ರದ್ದುಗೊಳಿಸಿ ಅಂತೇಳಿ ಕೋರ್ಟ್ ಮೊರೆ ಹೋಗಿರೋದು ಏಕೆ ಅನ್ನುವಂಥದ್ದು ಸ್ವಲ್ಪ ಕುತೂಹಲಕಾರಿಯಾದಂಥ ವಿಷಯ. ಅದಕ್ಕೋಸ್ಕರನೇ ನಾನು ಇವತ್ತು ಈ ವಿಡಿಯೋನ ಮಾಡ್ತಿದ್ದೀನಿ. ಏನಪ್ಪಾ ಅಂತಂದ್ರೆ, ಅದು ತನಿಖೆ ಆಗ್ಬಿಡುತ್ತೆ, ಸರ್ಕಾರ ತನ್ನ ಜಮೀನನ್ನು ವಶಪಡಿಸ್ಕೊಂಡ್ಬಿಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ತನಿಖೆ ಬಹಳ ಖಡಕ್ ಆಗುವಂತಹ ಭಯ ಕುಮಾರಸ್ವಾಮಿ ಅವರನ್ನ ಕಾಡ್ತಿದೆ ಅಂತೆ. ಯಾಕೆ ಅಂದ್ರೆ ಈ ತನಿಖಾ ತಂಡದ ನೇತೃತ್ವ ವಹಿಸಿರೋದು ಹಿರಿಯ I A S ಅಧಿಕಾರಿ ಆಮ್ಲಾನ್ ಆದಿತ್ಯ ಬಿಸ್ವಾಸ್. ಆಮ್ಲಾನ್ ಆದಿತ್ಯ ಬಿಸ್ವಾಸ್ ಅವರ ಬಗ್ಗೆ ಕುಮಾರಸ್ವಾಮಿ ಅವರಿಗೆ ಚೆನ್ನಾಗಿ ಗೊತ್ತಿದೆ. Not only Kumaraswamy, ಬಹುತೇಕ ರಾಜಕಾರಣಿಗಳಿಗೆ ಅವ್ರ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಯಾಕೆಂದ್ರೆ ಇದೇ ಆಮ್ಲಾನ್ ಆದಿತ್ಯ ಬಿಸ್ವಾಸ್ ಅವರು ಬಳ್ಳಾರಿಯ ಜಿಲ್ಲಾಧಿಕಾರಿಯಾಗಿದ್ರು. ಆ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರಿಂದ ಹಿಡಿದು ಯಾರಿಗೂ ಕೇರ್ ಮಾಡದೆ ಗಣಿಲೂಟಿ ಹಾಕೈತಲ್ಲ, ಅದನ್ನ ಹತೋಟಿಗೆ ತಂದಿದ್ರು. ಯಾರ ಮಾತಿಗೂ ಕೇರ್ ಮಾಡುವಂಥವ್ರಲ್ಲ, ಯಾರ ಫೋನನ್ನು ರಿಸೀವ್ ಮಾಡುವಂಥವ್ರಲ್ಲ, ಕಾನೂನು ಮಾತೊಂದನ್ನ ಬಿಟ್ಟು ಬೇರೆ ಯಾರ ಮಾತನ್ನು ಕೇಳದೆ ನಿಯಮಾನುಸಾರ ನಡ್ಕೊಳ್ಳುವಂತಹ ಅಧಿಕಾರಿ. ಈಗ ಕೇತ್ಗಾನಹಳ್ಳಿ ಭೂತು ಒತ್ತುವರಿ ಪ್ರಕರಣದಲ್ಲೂ ಕೂಡ ಅವರು ಅಷ್ಟೇ ಖಡಕ್ಕಾಗಿ ತನಿಖೆ ಮಾಡಿದ್ರೆ ತಾವು ಅಥವಾ ತಮ್ಮ ಸಂಬಂಧಿಕರು ಸಿಕ್ಕಿ ಬೀಳಬಹುದು ಎನ್ನುವಂತಹ ಭಯ ಕುಮಾರಸ್ವಾಮಿ ಅವರನ್ನ ಕಾಡ್ತಿರ್ಬೋದು. ಅದೇ ಕಾರಣಕ್ಕೋಸ್ಕರವೇ ಅವರು ಎಸ್ ಐ ಟಿ ರದ್ದು ಮಾಡಿ ಅಂತೇಳಿ ಕೋರ್ಟ್ ಮೊರೆ ಹೋಗಿರಬಹುದು ಅನ್ನುವಂತಹ ಮಾತುಗಳು, ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದಲ್ಲದೆ ಕುಮಾರಸ್ವಾಮಿ ಅವ್ರಿಗೆ ಇನ್ನೂ ಒಂದು ಭಯ ಇರಬಹುದು ಅನ್ನುವಂತಹ ಮಾಹಿತಿಗಳು ಸಿಗ್ತಿದ್ದಾವೆ. ಅದೇನಪ್ಪಾ ಅಂತಂದ್ರೆ, ಈಗ ಈ ತನಿಖಾ ತಂಡದಲ್ಲಿ ಆಮ್ಲಾನ್ ಆದಿತ್ಯ ಬಿಸ್ವಾಸ್ ಅಲ್ಲದೆ ಬೇರೆ ಅಧಿಕಾರಿಗಳು ಕೂಡ ಇದ್ದಾರೆ, ಕಂದಾಯ ಇಲಾಖೆಯ ಅಧಿಕಾರಿಗಳು. ಅವ್ರ ಮೇಲೆ, ಯಾಕೆಂದ್ರೆ ಆಮ್ಲಾನ್ ಆದಿತ್ಯ ಬಿಸ್ವಾಸ್ ಅವ್ರ ಮೇಲೆ ಏನು ಪ್ರಭಾವ ಬೀರಕ್ಕಾಗದೇ ಇದ್ರು ಕೂಡ ರಾಜ್ಯ ಸರ್ಕಾರ, ಅದರಲ್ಲೂ ಮುಖ್ಯವಾಗಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಬೇರೆ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಬಹುದು, ಪ್ರಭಾವ ಬೀರಿ ತನಗೆ ತೊಂದರೆಯನ್ನ ನೀಡಬಹುದು ಎನ್ನುವಂತಹ ಭಯ ಕೂಡ ಕಾಡ್ತಿದೆ HD Kumaraswamy ಅವರಿಗೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಅದರಿಂದಾಗಿ ಒಂದು ಆಮ್ಲಾನ್ ಬಿಸ್ವಾಸ್ ಅವರ ಕಾರಣಕ್ಕೆ, ಹಂಗೆ ನೋಡಿದ್ರೆ ಈ ಮೂಲ ಅರ್ಜಿದಾರರಾದಂತಹ ಎಸ್ ಆರ್ ಹಿರೇಮಠ ಅವರ ಕಾರಣಕ್ಕೆ, ಜೊತೆಗೆ ಆಮ್ಲಾನ್ ಆದಿತ್ಯ ಬಿಸ್ವಾಸ್ ಅವರ ಕಾರಣಕ್ಕೆ, ಮೂರನೇದಾಗಿ ಡಿ ಕೆ ಶಿವಕುಮಾರ್ ಅವರ ಕಾರಣಕ್ಕೆ ಕುಮಾರಸ್ವಾಮಿಯವರು ಕೇತಗಾನಹಳ್ಳಿ ಭೂ ಒತ್ತುವರಿ ಪ್ರಕರಣದಲ್ಲಿ ಹೆದರಿದ್ದಾರೆ, ವಿಚಲಿತರಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಅದೇ ಕಾರಣಕ್ಕೋಸ್ಕರನೇ ಅವರು ಎಸ್ ಐ ಟಿಯನ್ನ ರದ್ದು ಮಾಡಿ ಅಂತ ಕೋರ್ಟ್ಗೆ ಮಂಗಳವಾರ ಅಷ್ಟೇ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಕೋರ್ಟ್ ಇನ್ನೂ ಈ ಪ್ರಕರಣವನ್ನ ಏನೋ ವಿಚಾರಣೆಗೆ ತೆಗೆದುಕೊಂಡಿಲ್ಲ. ಯಾವಾಗ ವಿಚಾರಣೆಗೆ ತೆಗೆದುಕೊಳ್ಳುತ್ತೋ ಅನ್ನುವಂಥದ್ದು ಕೂಡ ಗೊತ್ತಾಗಿಲ್ಲ, ಯಾಕೆಂದರೆ ಡೇಟ್ ನಿಗದಿ ಆಗಿಲ್ಲ. ಒಟ್ಟಿನಲ್ಲಿ ಈ ಪ್ರಕರಣದ ವಿಚಾರಣೆ ಬಹಳ ಕುತೂಹಲವನ್ನು ಹುಟ್ಟಿಸಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.